ನಮಸ್ಕಾರ ಸ್ನೇಹಿತರೆ, welcome back to Kathe Dinakkondu. ಇಂದು ನಾವು ಕಾಡಿನ ಆಳದಲ್ಲಿ ನಡೆದ ಒಂದು ಅದ್ಭುತ ಸಾಹಸದ ಕಥೆಯ ಬಗ್ಗೆ ಹೇಳಲಿದ್ದೇವೆ. ಒಬ್ಬ ಸಾಮಾನ್ಯ ಯುವಕನು ತನ್ನ ಧೈರ್ಯ ಮತ್ತು ಸತ್ಯವನ್ನು ಬಳಸಿಕೊಂಡು ಅಸಾಧ್ಯವೆನಿಸಿದ ಕೆಲಸಗಳನ್ನು ಹೇಗೆ ಮಾಡುತ್ತಾನೆಂದು ಕೇಳಿ. ಆದಿತ್ಯ ಎಂಬ ಯುವಕ ಕಾಡಿನ ಮೂಲಕ ನಡೆದುಕೊಂಡು ಹೋಗುತ್ತಿದ್ದ. ಆದಿತ್ಯನಿಗೆ ಬಾಯಾರಿಕೆಯಾಯಿತು. ಹಾಗಾಗಿ ಸ್ವಲ್ಪ ನೀರು ಕುಡಿಯಲು ಬಯಸಿದ ಅವನು ಬಾವಿಯೊಂದಕ್ಕೆ ಬಂದನು. ಆದರೆ ಬತ್ತಿ ಹೋಗಿದ್ದ ಬಾವಿಯೊಳಗೆ ಹುಲಿ, ಹಾವು ಹಾಗೂ ಮನುಷ್ಯ ಸಿಕ್ಕಿಬಿದ್ದಿರುವುದನ್ನು ಕಂಡು ಬೆಚ್ಚಿಬಿದ್ದನು. ಮೂವರು ಆದಿತ್ಯನನ್ನು ಮೇಲಕ್ಕೆ ಎಳೆಯುವಂತೆ ಮನವಿ ಮಾಡಿದರು. ಆದಿತ್ಯ ಹೆದರಿದ. ಹುಲಿ ನನ್ನನ್ನು ತಿಂದರೆ, ಹಾವು ಕಚ್ಚಿದರೆ ಹೇಗೆ ಎಂದು ಅವನು ಯೋಚಿಸಿದನು. ಆದರೆ ಆದಿತ್ಯನನ್ನು ರಕ್ಷಿಸಿದರೆ ಆತನಿಗೆ ಯಾವುದೇ ಹಾನಿ ಮಾಡುವುದಿಲ್ಲ ಎಂದು ಹುಲಿ ಭರವಸೆ ನೀಡಿತು. ಹಾವು ಸಮ್ಮತಿ ಸೂಚಿಸಿತು. ಮೂವರಿಗೆ ಸಹಾಯ ಮಾಡಲು ಆದಿತ್ಯ ಉದ್ದನೆಯ ಹಗ್ಗವನ್ನು ಬಾವಿಯೊಳಗೆ ಎಸೆದ. ಹುಲಿ ಮೊದಲು ಹೊರಬಂದಿತು. ನನಗೆ ಸಹಾಯ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತ. ನೀನು ಮತ್ತೆ ಈ ಕಾಡಿಗೆ ಬಂದರೆ ನನ್ನ ಗುಹೆಗೆ ಬಾ, ನಿನ್ನ ಸಹಾಯಕ್ಕೆ ಮರುಪಾವತಿ ಮಾಡುತ್ತೇನೆ ಎಂದು ಭರವಸೆ ನೀಡುತ್ತೇನೆ ಎಂದು ಹುಲಿ ಹೇಳಿತು. ಮುಂದೆ ಬಂದದ್ದು ಹಾವು. ನೀನು ಧೈರ್ಯಶಾಲಿ ಯುವಕ. ನಿನಗೆ ನನ್ನ ಸಹಾಯ ಬೇಕಾದಾಗ ನಾನು ಬರುವೆನೆಂದು ನಾನು ಭರವಸೆ ನೀಡುತ್ತೇನೆ. ನೀನು ನನ್ನ ಹೆಸರನ್ನು ತೆಗೆದುಕೊಂಡರೆ ಸಾಕು, ನಾನು ಪ್ರತ್ಯಕ್ಷ ಆಗುತ್ತೇನೆ ಎಂದು ಹಾವು ಹೇಳಿತು. ಅಂತಿಮವಾಗಿ ಮಾನವನ ಸರದಿ. ಧನ್ಯವಾದಗಳು, ನಾನು ರಾಜಧಾನಿಯಲ್ಲಿ ಅಕ್ಕಸಾಲಿಗನಾಗಿ ಕೆಲಸ ಮಾಡುತ್ತೇನೆ. ನಾನು ಶಾಶ್ವತವಾಗಿ ನಿಮ್ಮ ಸ್ನೇಹಿತನಾಗಿರುತ್ತೇನೆ ಎಂದು ಭರವಸೆ ನೀಡುತ್ತೇನೆ. ನೀವು ಎಂದಾದರೂ ನಗರಕ್ಕೆ ಬಂದರೆ ದಯವಿಟ್ಟು ನನ್ನನ್ನು ಭೇಟಿ ಮಾಡಿ ಎಂದು ಹೇಳಿದ ಮಾನವನು ಅಲ್ಲಿಂದ ಹೊರಟ. ಹೊಸ ಸ್ನೇಹಿತರನ್ನು ಮಾಡಿಕೊಂಡು ಸಂತೋಷದಿಂದ ಆದಿತ್ಯ ತನ್ನ ಪ್ರಯಾಣವನ್ನು ಪುನರಾರಂಭಿಸಿದ. ಕೆಲವು ವರ್ಷಗಳ ನಂತರ ಅವನು ಅದೇ ಕಾಡಿನ ಮೂಲಕ ಹಾದು ಹೋಗುತ್ತಿದ್ದನು. ಆದಿತ್ಯನಿಗೆ ಹುಲಿಯ ಮಾತು ನೆನಪಾಯಿತು. ಅವನು ಹುಲಿ ವಾಸಿಸುತ್ತಿದ್ದ ಗುಹೆಯತ್ತ ಸಾಗಿದನು. ಹುಲಿ ಅವನನ್ನು ಆತ್ಮೀಯವಾಗಿ ಸ್ವಾಗತಿಸಿತು. ಅದು ಅವನಿಗೆ ಕಾಡಿನ ತಾಜಾ ಹಣ್ಣುಗಳನ್ನು ಮತ್ತು ಕುಡಿಯಲು ನೀರನ್ನು ಕೊಟ್ಟಿತು. ಆದಿತ್ಯನು ಹೊರಡಲು ಮುಂದಾದಾಗ ಹುಲಿ ಅವನಿಗೆ ಅಮೂಲ್ಯವಾದ ರತ್ನಗಳಿಂದ ಹೊದಿಸಿದ ಚಿನ್ನದ ಆಭರಣಗಳನ್ನು ನೀಡಿತು. ಇದೋ ನನ್ನ ಗೆಳೆಯ, ಒಂದು ಚಿಕ್ಕ ಉಡುಗೊರೆ. ನೀನು ಇದನ್ನು ಇಷ್ಟಪಡುತ್ತೀಯ ಎಂದು ನಾನು ಭಾವಿಸಿದ್ದೇನೆ. ಆದಿತ್ಯನು ಉಡುಗೊರೆಗಾಗಿ ಕೃತಜ್ಞನಾಗಿದ್ದನು. ಆದರೆ ಆಭರಣವನ್ನು ಏನು ಮಾಡಬೇಕೆಂದು ಅವನಿಗೆ ತಿಳಿದಿರಲಿಲ್ಲ. ಆಗ ಅವನಿಗೆ ತನ್ನ ಸ್ನೇಹಿತ ಅಕ್ಕಸಾಲಿಗನ ನೆನಪಾಯಿತು. ಅಕ್ಕಸಾಲಿಗನು ಆಭರಣಗಳನ್ನು ಕರಗಿಸಿ ಆದಿತ್ಯನಿಗೆ ಚಿನ್ನದ ನಾಣ್ಯಗಳನ್ನು ನೀಡಬಹುದು ಎಂದು ಅಲ್ಲಿಗೆ ಹೊರಟ. ಅಕ್ಕಸಾಲಿಗ ಆದಿತ್ಯನನ್ನು ಆತ್ಮೀಯವಾಗಿ ಸ್ವಾಗತಿಸಿದ. ಅವನು ತಂಪಾದ ನಿಂಬೆ ಪಾನಕವನ್ನು ನೀಡಿದನು ಮತ್ತು ಪ್ರಯಾಣದ ಬಗ್ಗೆ ಕೇಳಿದನು. ಆದಿತ್ಯ ತನ್ನ ಹುಲಿ ಭೇಟಿ ಮತ್ತು ಅದರ ಉಡುಗೊರೆಗಳ ಬಗ್ಗೆ ತಿಳಿಸಿದನು. ಆಭರಣಗಳನ್ನು ಕರಗಿಸಿ ಅವನ್ನು ಚಿನ್ನದ ನಾಣ್ಯಗಳನ್ನಾಗಿ ಮಾಡಲು ತನಗೆ ಸಹಾಯ ಮಾಡುವಂತೆ ಅಕ್ಕಸಾಲಿಗನನ್ನು ಕೇಳಿಕೊಂಡನು.
ಆಭರಣಗಳನ್ನು ನೋಡಿದ ಅಕ್ಕಸಾಲಿಗನಿಗೆ ಆಘಾತವಾಯಿತು. ಅಕ್ಕಸಾಲಿಗನು ರಾಜನ ಕಿರಿಯ ಸಹೋದರನಿಗೆ ತನ್ನ ಕೈಯಿಂದ ಅವುಗಳನ್ನು ತಯಾರಿಸಿದ್ದನು. ಅದೇ ರಾಜನ ಕಿರಿಯ ಸಹೋದರ ಕೆಲ ತಿಂಗಳ ಹಿಂದೆ ಕಾಡಿನಲ್ಲಿ ನಾಪತ್ತೆಯಾಗಿದ್ದ. ರಾಜಕುಮಾರನ ಬಗ್ಗೆ ಮಾಹಿತಿ ನೀಡಿದವರಿಗೆ ರಾಜನು ಬಹುಮಾನವನ್ನು ಕೊಡುವುದಾಗಿ ಘೋಷಣೆ ಕೂಡ ಮಾಡಿದ್ದ. ತನ್ನ ಆಘಾತವನ್ನು ಮರೆಮಾಚಿದ ಅಕ್ಕಸಾಲಿಗ, ಈ ಯುವಕ ರಾಜಕುಮಾರನನ್ನು ಕೊಂದು ಅವನ ಆಭರಣವನ್ನು ನನ್ನ ಬಳಿ ತೆಗೆದುಕೊಂಡು ಬಂದಿದ್ದಾನೆ. ಈ ವಿಷಯವನ್ನು ನಾನು ರಾಜನಿಗೆ ಹೇಳಿದರೆ ಅವರು ನನಗೆ ಪ್ರತಿಫಲವನ್ನು ಖಂಡಿತವಾಗಿಯೂ ನೀಡುತ್ತಾರೆಂದು ಅವನು ಭಾವಿಸಿದನು. ಅಕ್ಕಸಾಲಿಗನು ಆದಿತ್ಯನಿಗೆ ಸ್ವಲ್ಪ ಸಮಯ ವಿಶ್ರಮಿಸಲು ಹೇಳಿ ಅರಮನೆಯತ್ತ ಸಾಗಿದನು. ಅರಮನೆಗೆ ಬಂದ ಅಕ್ಕಸಾಲಿಗನು ಸೈನಿಕರಿಗೆ, ರಾಜನ ಕಿರಿಯ ಸಹೋದರನನ್ನು ಕೊಂದ ವ್ಯಕ್ತಿಯಾರೆಂದು ನಾನು ಕಂಡುಕೊಂಡಿದ್ದೇನೆ. ಈಗ ಅವನು ನನ್ನ ಮನೆಯಲ್ಲಿ ವಿಶ್ರಮಿಸುತ್ತಿದ್ದಾನೆಂದು ಹೇಳಿ ತಾನು ತಂದಿದ್ದ ಆಭರಣಗಳನ್ನು ತೋರಿಸಿದ. ಸೈನಿಕರು ರಾಜನಿಗೆ ಈ ವಿಷಯ ತಿಳಿಸಿದರು. ಸ್ವಲ್ಪವೂ ಹಿಂದೂ ಮುಂದೂ ಯೋಚಿಸದ ರಾಜನು ಆದಿತ್ಯನನ್ನು ಬಂಧಿಸಲು ಸೈನಿಕರನ್ನು ಅಕ್ಕಸಾಲಿಗನ ಮನೆಗೆ ಕಳುಹಿಸಿದನು. ರಾಜನು ಆದಿತ್ಯನ ಕಡೆಯ ಕಥೆಯನ್ನು ಕೇಳಲು ನಿರಾಕರಿಸಿದನು ಮತ್ತು ಅವನನ್ನು ಜೈಲಿಗೆ ತಳ್ಳಿದನು. ಆದಿತ್ಯ ಜೈಲಿನ ಕೊಠಡಿಯೊಳಗೆ ದುಃಖದಿಂದ ಏನು ಮಾಡಬೇಕೆಂದು ತೋಚಿಸದೆ ಕುಳಿತಿದ್ದಾಗ ಅವನಿಗೆ ಹಾವಿನ ಭರವಸೆ ನೆನಪಾಯಿತು. ಅವನು ಹಾವಿನ ಹೆಸರನ್ನು ಕರೆದನು. ಸ್ವಲ್ಪ ಸಮಯದ ನಂತರ ಹಾವು ಜೈಲಿನೊಳಗೆ ನುಗ್ಗಿತು. ನನ್ನ ಸ್ನೇಹಿತ ಹೇಗಿದ್ದೀಯಾ ಮತ್ತು ನೀನ್ಯಾಕೆ ಜೈಲಿನಲ್ಲಿದ್ದೀಯಾ ಎಂದು ಹಾವು ಕೇಳಿತು. ಆದಿತ್ಯ ಹಾವಿಗೆ ಪೂರ್ತಿ ಕಥೆ ಹೇಳಿದ. ಚಿಂತೆ ಮಾಡಬೇಡ ಗೆಳೆಯ, ನನ್ನ ಬಳಿ ಒಂದು ಉಪಾಯವಿದೆ ಎಂದು ಹೇಳಿದ ಹಾವು ಆದಿತ್ಯನ ಕಿವಿಯಲ್ಲಿ ಯೋಜನೆಯೊಂದನ್ನು ಪಿಸುಗುಟ್ಟಿ ಅಲ್ಲಿಂದ ಮಾಯವಾಯಿತು. ಮರುದಿನ ಅರಮನೆಯಲ್ಲಿ ರಾಣಿಗೆ ಹಾವು ಕಚ್ಚಿದೆ ಎಂಬ ಸುದ್ದಿ ಹಬ್ಬಿತು. ಆಕೆಗೆ ಚಿಕಿತ್ಸೆ ನೀಡಲು ರಾಜ್ಯದಲ್ಲಿರುವ ಅತ್ಯುತ್ತಮ ವೈದ್ಯರನ್ನು ಕರೆಸಲಾಯಿತು. ಆದರೆ ರಾಣಿ ಪ್ರಜ್ಞಾಹೀನಳಾಗಿದ್ದಳು. ರಾಣಿಗೆ ಚಿಕಿತ್ಸೆ ನೀಡುವವರಿಗೆ ರಾಜನು ಬಹುಮಾನವನ್ನು ಘೋಷಿಸಿದನು. ಆದಿತ್ಯ ತನ್ನ ಜೈಲಿನ ಕೊಠಡಿಯ ಹೊರಗೆ ನಿಂತಿದ್ದ ಸೈನಿಕನಿಗೆ ತಾನು ರಾಣಿಯನ್ನು ಉಳಿಸಬಹುದೆಂದು ಹೇಳಿದನು. ಅದನ್ನರಿತ ರಾಜನು ತಕ್ಷಣ ಅವನನ್ನು ಕರೆಯಿಸಿದನು. ನಾನು ಚಿಕಿತ್ಸೆ ನೀಡುತ್ತೇನೆ, ಆದರೆ ಒಂದು ಷರತ್ತಿನ ಮೇಲೆ, ರಾಣಿಯ ಕೋಣೆಯನ್ನು ನಾನು ಒಬ್ಬನೇ ಪ್ರವೇಶಿಸಬೇಕು. ಕೋಣೆಯಲ್ಲಿ ಬೇರೆ ಯಾರೂ ಇರಬಾರದು, ಇಲ್ಲದಿದ್ದರೆ ಚಿಕಿತ್ಸೆ ಫಲಿಸುವುದಿಲ್ಲ ಎಂದು ಆದಿತ್ಯ ಹೇಳಿದನು. ಅದಕ್ಕೊಪ್ಪಿದ ರಾಜನು ಆದಿತ್ಯನನ್ನು ಹೊರತುಪಡಿಸಿ ಯಾರನ್ನೂ ಕೋಣೆಯೊಳಗೆ ಪ್ರವೇಶಿಸದಂತೆ ಕಾವಲುಗಾರರಿಗೆ ಕಟ್ಟುನಿಟ್ಟಾದ ಸೂಚನೆಗಳನ್ನು ನೀಡಿದನು. ನಂತರ ಆದಿತ್ಯ ಕೋಣೆಯೊಳಗಡೆ ಪ್ರವೇಶಿಸಿದಾಗ ಕೋಣೆ ನಿಶ್ಶಬ್ದವಾಗಿತ್ತು. ಅವನು ಮತ್ತೊಮ್ಮೆ ಹಾವಿನ ಹೆಸರನ್ನು ಪಿಸುಗುಟ್ಟಿದನು. ಹಾವು ಆದಿತ್ಯನನ್ನು ನೋಡಿ ಮುಗುಳ್ನಕ್ಕು ರಾಣಿಯ ದೇಹದಿಂದ ವಿಷವನ್ನು ಹೊರಹಾಕಿತು. ಆದಿತ್ಯ ಹಾವು ಕಣ್ಮರೆಯಾಗುವ ಮುನ್ನ ಅದಕ್ಕೆ ಧನ್ಯವಾದ ಹೇಳಿದ. ಕೆಲವು ನಿಮಿಷಗಳ ನಂತರ ರಾಣಿ ಕಣ್ಣು ತೆರೆದಳು. ಅದರಿಂದ ರಾಜನಿಗೆ ಅತೀವ ಆನಂದವಾಯಿತು. ಅದಕ್ಕೆ ರಾಜನು ಆದಿತ್ಯನಿಗೆ, ಯುವಕನೇ, ನಿನಗೆ ಬೇಕಾದ ಯಾವುದೇ ಪ್ರತಿಫಲವನ್ನು ನೀನು ಕೇಳಬಹುದು ಎಂದನು. ಮಹಾರಾಜರೇ, ನನಗೆ ಯಾವುದೇ ಸಂಪತ್ತು ಬೇಡ. ನೀವು ನನ್ನ ಕಥೆಯನ್ನು ತಿಳಿದುಕೊಳ್ಳಬೇಕೆಂದು ನಾನು ಕೇಳುತ್ತೇನೆ. ನಾನು ನಿಮ್ಮ ಸಹೋದರನಿಗೆ ಯಾವುದೇ ಹಾನಿ ಮಾಡಿಲ್ಲ. ನನ್ನನ್ನು ನಂಬಬೇಕು ಎಂದ ಆದಿತ್ಯ. ಆಗ ಹುಲಿ, ಅಕ್ಕಸಾಲಿಗ ಮತ್ತು ಹಾವು ಮಾಡಿದ ಮೂರು ಭರವಸೆಗಳನ್ನು ಒಳಗೊಂಡಂತೆ ನಡೆದ ಎಲ್ಲವನ್ನೂ ವಿವರಿಸಿದನು.
ಇದರಿಂದ ರಾಜನಿಗೆ ಆದಿತ್ಯ ಅಪರಾಧಿಯಲ್ಲವೆಂದು ತಿಳಿಯಿತು. ಅವನು ಆದಿತ್ಯನ ಜೈಲು ಶಿಕ್ಷೆಯನ್ನು ರದ್ದುಗೊಳಿಸಿದನು. ಹಾಗೆ ಅಕ್ಕಸಾಲಿಗನನ್ನು ಕರೆಯಿಸಿ, ವಿಷಯವನ್ನು ಸರಿಯಾಗಿ ಪರಿಶೀಲಿಸದೆ ಒಬ್ಬರ ಮೇಲೆ ಬಹುಮಾನಕ್ಕಾಗಿ ಸುಳ್ಳು ಆರೋಪ ಹೊರಿಸಿದ ಕಾರಣಕ್ಕೆ ಅವನನ್ನು ಶಿಕ್ಷಿಸಿದನು. ನಂತರ ಅವನು ಆದಿತ್ಯನ ಪ್ರಾಮಾಣಿಕತೆಗಾಗಿ ಚಿನ್ನದ ಚೀಲವನ್ನು ನೀಡಿ ಸನ್ಮಾನಿಸಿದನು. ಹೀಗೆ ಆದಿತ್ಯನ ಧೈರ್ಯ ಮತ್ತು ಸತ್ಯವಂತಿಕೆ ಅವನಿಗೆ ಅನೇಕ ಸಂಕಷ್ಟಗಳಿಂದ ಪಾರು ಮಾಡಿತು. ಒಳ್ಳೆಯ ಕೆಲಸ ಮಾಡಿದರೆ ಒಳ್ಳೆಯದಾಗುತ್ತದೆ ಎಂಬ ಸಂದೇಶವನ್ನು ಈ ಕಥೆ ನಮಗೆ ಕಲಿಸುತ್ತದೆ. ಕಥೆಯನ್ನು ಇಲ್ಲಿಯವರೆಗೂ ಕೇಳಿದಕ್ಕೆ ಧನ್ಯವಾದಗಳು. ಈ ಕಥೆಯ ಬಗೆಗಿನ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೂ ಕಲಿಯುತ್ತಾ ಆನಂದಿಸುತ್ತಾ ಇರಿ.